ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ಯವನಸ್ಥರೇ, ನಿಮ್ಮೆಲ್ಲರನ್ನ ಲೋಕರಕ್ಷಕನಾದ ಪ್ರೀತಿ ಸ್ವರೂಪನಾದಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಪ್ರತಿನಿತ್ಯ ನಾವು ಈ ದಿನಗಳಲ್ಲಿ ದೇವರ ವಾಕ್ಯಗಳನ್ನು ಕೇಳುತ್ತಾ ಆತ್ಮೀಕವಾಗಿ ಬಲಗೊಳ್ಳುತ್ತಾ ಇದ್ದೇವಲ್ಲವ? ಈ ದಿನ ದೇವರೇನು ಮಾತನಾಡುತ್ತಾರೋ ಎಂದು ನೀವು ಕಾದು ಬಂದಿದ್ದೀರಾ? ನೀವು ನಿಮ್ಮ ಕುಟುಂಬಗಳು ಇವತ್ತಿನ ವಾಕ್ಯದ ಮೂಲಕವಾಗಿ ಆಶೀರ್ವದಿಸಲ್ಪಡಲಿ. ಪ್ರಿಯ ದೇವಜನವೇ, ದೇವರ ಮಕ್ಕಳಿಗಿರುವ 5 ಲಕ್ಷಣಗಳು ನನಗೆ ಗೊತ್ತಿವೆ ಎಂದು ಅಂದುಕೊಳ್ಳಬೇಡಿ. ದೇವರು ಮಾತನಾಡುವುದನ್ನು ಕೇಳಿಸಿಕೊಂಡು ಪರೀಕ್ಷಿಸಿಕೊಂಡು ಅದರಂತೆ ನಡೆಯೋಣ. ಕರ್ತನಿಗೆ ಸ್ತೋತ್ರ. ಈ ಲಕ್ಷಣಗಳು ಎಂದು ಅನ್ನುವಾಗ ಹೃದಯ ಸಂಬಂಧವಾದ ಕಾಯಿಲೆಗಳಿಗೆ ಕೆಲವು ಲಕ್ಷಣಗಳು, ಕಾಮಾಲೆ ಕಾಯಿಲೆಗಳಿಗೆ ಕೆಲವು ಲಕ್ಷಣಗಳು, ಕೆಲವು ಸಾರಿ ಬೇರೆ ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ಕಿಡ್ನಿ ಸಮಸ್ಯೆ ಅಂತ, ಲಿವರ್ ಸಮಸ್ಯೆಗಳಂಥ ಈ ಎಲ್ಲ ರೋಗಗಳಿಗೂ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವಂತೆ. ಅದೇ ರೀತಿ ಒಳ್ಳೆಯವರ ಮತ್ತು ಕಷ್ಟಪಡುವವರ, ವಿದ್ಯಾವಂತರ ಮುಖಗಳನ್ನು ನೋಡುವಾಗ ಕೆಲವು ಲಕ್ಷಣಗಳು ಕಾಣಿಸುತ್ತವೆ. ಅದರಂತೆ ದೇವರ ಮಕ್ಕಳಲ್ಲಿರುವಂತಹ 5 ಲಕ್ಷಣಗಳನ್ನು ನಾವು ಈ ದಿನ ಧ್ಯಾನ ಮಾಡಿಕೊಳ್ಳೋಣ. ಇವುಗಳಿಂದ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವುದಕ್ಕೂ ನಮ್ಮ ಆತ್ಮೀಕ ಉನ್ನತಿ ಜೀವಿತ ಹೇಗಿದೆ ಎನ್ನುವುದು ಕೂಡ ನಮಗೆ ಚೆನ್ನಾಗಿ ಗೊತ್ತಾಗುತ್ತದೆ. ಹಾಗಾದರೆ ಬನ್ನಿ, ಈ ದಿನದ ಮೊದಲನೇ ವಿಷಯಕ್ಕೆ ನಾವು ನೇರವಾಗಿ ಹೋಗೋಣ. ಅದಕ್ಕೆ ನನ್ನ ಆರಿಸಿಕೊಂಡಿರುವಂಥ ಒಂದು ವಾಕ್ಯವು ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 4ನೇ ವಚನ. ಅವನು ಸ್ವಂತ ಕುರಿಗಳನ್ನು ಹೆಸರು ಹೇಳಿ ಕರೆದು ಹೊರಗೆ ಬಿಡುತ್ತಾನೆ. ಸ್ವಂತ ಕುರಿಗಳನ್ನೆಲ್ಲ ಹೊರಗೆ ಬಿಟ್ಟ ಮೇಲೆ ತಾನು ಅವುಗಳ ಮುಂದೆ ಹೋಗುತ್ತಾನೆ. ಕುರಿಗಳು ಅವನ ಸ್ವರವನ್ನ ತಿಳ್ಕೊಂಡು ಅವನ ಹಿಂದೆ ಹೋಗುತ್ತವೆ. ಆಮೇನ್. ಅವನ ಸ್ವರವನ್ನ, ಅಂದರೆ ಆ ಕುರಿಗಳು ಅವನ ಸ್ವರವನ್ನ ತಿಳುಕೊಂಡು ಎಂದು ಹೇಳುತ್ತದೆ. ಮಕ್ಕಳನ್ನು ನೋಡಿರಿ, ಸಣ್ಣ ಮಕ್ಕಳಿರುವಾಗ ತಾಯಿಯ ಮುಖವನ್ನೇ ನೋಡಿ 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 ಒಂದು 3 ತಿಂಗಳಾದ ಮೇಲೆ, ಕೆಲವು 4, 5, 6 ತಿಂಗಳಾಗುವಾಗ ಆ ಸಣ್ಣ ಪಾಪುವಿಯು ಕೂಡ ತನ್ನ ತಾಯಿ ಯಾರೆಂದು ಗೊತ್ತಾಗುತ್ತದೆ. ಆ ತಾಯಿಯ ಸ್ವರವನ್ನ ಆ ಮಗು ಚೆನ್ನಾಗಿ ಗಮನಿಸುತ್ತಾ ಇರುತ್ತದೆ. ಆಗ ಆ ಮಗು ಗಮನಿಸುತ್ತಾ ಇರುವುದರಿಂದ ಆ ತಾಯಿಯ ಸ್ವರವು ಚೆನ್ನಾಗಿ ತಿಳಿದು ಬಿಡುತ್ತದೆ. ಇವತ್ತು ನಾವು ದೇವರ ಮಕ್ಕಳಾಗಿರುವುದಾದರೆ ಮೊದಲನೆಯ ಲಕ್ಷಣ ನಮಗೆ ದೇವರ ಸ್ವರ ಕೇಳಿಸುತ್ತದೆ. ಈ ಲೋಕದ ಜಂಜಾಟದಲ್ಲಿ ಅನೇಕ ಸ್ವರಗಳ ಮಧ್ಯೆ, ಶಬ್ದ ಮಾಲಿನ್ಯದ ಮಧ್ಯೆ, ಅನೇಕ ಆಕರ್ಷಣೆಗಳ ಮಧ್ಯೆ ದೇವರ ಸ್ವರ ನಿಮಗೆ ಕೇಳಿಸುತ್ತಿದೆಯಾ? ಕೇಳಿಸುತ್ತಿದ್ದರೆ ನೀವು ನಾನು ದೇವರ ಮಕ್ಕಳಾಗಿದ್ದೇವೆ. ಅದು ಮೊದಲನೆಯ ಲಕ್ಷಣ ಎಂದು ನೋಡುತ್ತದೆ. ಇವರಿಗೆ ದೇವರ ಸ್ವರ ಸ್ಪಷ್ಟವಾಗಿ ಕೇಳಿಸುತ್ತದೆ. ಈ ವಾಕ್ಯವನ್ನು ಇವತ್ತು ನೀವು ಸುಮ್ಮನೆ ಕೇಳಲಿಕ್ಕೆ ಬಂದಿಲ್ಲ. ತೀರ್ಮಾನ ಮಾಡಿಕೊಂಡು ಪ್ರತಿನಿತ್ಯ ದೇವರ ವಾಕ್ಯದಲ್ಲಿ ಏನೋ ಒಂದು ನನ್ನೊಟ್ಟಿಗೆ ಮಾತನಾಡುತ್ತದೆ, ನನಗಾಗಿ ಕರ್ತನ ಸ್ವರ ಏನಿದೆಯೋ ಎಂದು ತಿಳಿದು ಪ್ರತಿನಿತ್ಯ ನೀವು ಪ್ರೀತಿಯಿಂದ ಬರುತ್ತಾ ಇದ್ದೀರಾ. ಹಾಗಾದರೆ ಇಲ್ಲಿ ಬಂದಿರುವವರು ಬೇರೆ ಯಾರೂ ಅಲ್ಲ, ಕರ್ತನನ್ನ ಕುರುಬನನ್ನಾಗಿ ಮಾಡಿಕೊಂಡಿರುವಂಥ ನೀವು ಆತನ ಸ್ವರವನ್ನ ಸ್ಪಷ್ಟವಾಗಿ ಕೇಳಿಸಿಕೊಳ್ಳಲಿಕ್ಕೆ ಬಂದಿದ್ದೀರಿ. ನಾವು ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯವನ್ನು ನೋಡುವಾಗ ಕುರುಬನ ಗುಣಲಕ್ಷಣಗಳನ್ನು, ಕುರುಬನ ಕಾರ್ಯಗಳನ್ನು, ಕುರಿಗಳ ಲಕ್ಷಣವನ್ನು ನಾವು ನೋಡುತ್ತಾ ಇರುತ್ತೇವೆ. ಇಲ್ಲಿ ನಾವು ನೋಡುವಾಗ ಅವನು ಸ್ವಂತ ಕುರಿಗಳನ್ನು ಹೆಸರು ಹೇಳಿ ಕರೆದು ಹೊರಗೆ ಬಿಡುತ್ತಾನಂತೆ. ಹೆಸರು ಹೇಳಿ ಕರೆದು ಹೊರಗೆ ಬಿಡುತ್ತಾನೆ. ಸ್ವಂತ ಕುರಿಗಳನ್ನೆಲ್ಲ ಹೊರಗೆ ಬಿಟ್ಟ ಮೇಲೆ ತಾನು ಅವುಗಳ ಮುಂದೆ ಹೋಗುತ್ತಾನೆ. ಕುರಿಗಳು ಅವನ ಸ್ವರವನ್ನ ತಿಳುಕೊಂಡು ಎಂದು ಹೇಳುತ್ತದೆ. ಕುರಿಗಳು ಅವನ ಸ್ವರವನ್ನು ತಿಳಿದುಕೊಂಡು ಪ್ರತಿನಿತ್ಯ. ಅದಕ್ಕೆ ಅನೇಕರು ಹೇಳುತ್ತಾರೆ, ಅನೇಕ ದೇವಸೇವಕರು ಹೇಳುವುದೇನೆಂದರೆ, ಲೋಕದಲ್ಲಿನ ಶಬ್ದಗಳು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ದೇವರ ಶಬ್ದಕ್ಕಾಗಿ ನೀವು ಕಾಯಬೇಕು, ದೇವರ ವಾಕ್ಯ ಏನು ಮಾತನಾಡುತ್ತದೆ ಎಂದು ಕಾದು ಕುಳಿತಿರಬೇಕು. ಆಗ ನಿಮ್ಮ ಮನಸ್ಸು ದೇವರ ಸ್ವರವನ್ನು ಕೇಳಿ ಈ ದಿನ ನಿಮಗೆ ಎದುರಾಗುವಂಥ ಕಷ್ಟಗಳು, ಪ್ರಯಾಸಗಳು, ವಿರೋಧಗಳು, ಪ್ರಯಾಣಗಳು, ಎಲ್ಲ ಕಾರ್ಯಗಳಲ್ಲಿ ತಾಳ್ಮೆಯನ್ನು, ಸಮಾಧಾನವನ್ನು, ಒದಗಿಸುವಿಕೆಯನ್ನು, ಆರೋಗ್ಯವನ್ನು ದಯಪಾಲಿಸಿಕೊಟ್ಟು ನಾನಿದ್ದೇನೆ ಎಂಬ ಒಂದೇ ಒಂದು ಸ್ವರ, ನಾನು ನಿನ್ನ ಮುಂದೆ ಹೋಗುತ್ತೇನೆ, ನಿನಗೆ ನನ್ನ ಸ್ವರ ಕೇಳಿಸುತ್ತಿದೆಯಾ ಎಂದು ದೇವರು ಹೇಳುತ್ತಾನೆ. ಪ್ರಿಯ ದೇವಜನವೇ, ಯಾವಾಗ ನಾವು ಕರ್ತನ ಸ್ವರವನ್ನು ಸ್ಪಷ್ಟವಾಗಿ ಕೇಳಿಸಿಕೊಳ್ಳುತ್ತೇವೋ, ಪ್ರತಿನಿತ್ಯ ನೀವೇ ಹೇಳುತ್ತೀರಿ, ನನ್ನ ಮನೆಯವರ ಆ ಕರ್ಕಶ ಶಬ್ದ, ಮನೆಯಲ್ಲಿ ಮನೆಯ ಸುತ್ತಲಿರುವಂಥ ಆ ಶಬ್ದಗಳಿಗಿಂತ ನನ್ನ ಕರ್ತನ ಶಬ್ದ ಮೊದಲು ನಾನು ಕೇಳಿದರೆ ನನ್ನ ಹೃದಯವು ತಾಳ್ಮೆಗೊಳ್ಳುತ್ತದೆ, ನನಗೊಂದು ಧೈರ್ಯ ನಂಬಿಕೆ ಹುಟ್ಟುತ್ತದೆ. ಆಗ ಏನೇ ಆದರೂ ದಿನವೆಲ್ಲ ಸಮಾಧಾನವಾಗಿರಲಿಕ್ಕೆ ಸಾಧ್ಯವಾಗುತ್ತದೆ ಎಂದು ನೀವು ನೆನೆಸುತ್ತೀರಲ್ಲವಾ? ಹಾಗಾದರೆ ಆ ಕರ್ತನ ಸ್ವರ ನಿಮಗೆ ಪ್ರತಿನಿತ್ಯ ಸ್ಪಷ್ಟವಾಗಿ ಅರ್ಥವಾಗುವುದರಿಂದ, ಸ್ಪಷ್ಟವಾಗಿ ನಿಮಗೆ ತಿಳಿಯುವುದರಿಂದ ನೀವು ದೇವರ ಮಕ್ಕಳಾಗಿದ್ದೀರೆಂಬ ಮೊದಲನೆಯ ಲಕ್ಷಣವನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ನೋಡಿ, ಪ್ರತಿ ಸಾರಿ ಅನೇಕ ಸಾರಿ ತಂದೆ ತಾಯಿಗಳ ಸ್ವರವನ್ನು, ಸ್ನೇಹಿತರ ಸ್ವರವನ್ನು ನೀವು ಕೇಳಿಸಿಕೊಂಡಿದ್ದರೆ, ಫೋನ್ ಕಾಲಲ್ಲಿ ನಾವು ಕಾಲ್ ಮಾಡ್ತೀವಿ. ಕಾಲ್ ಮಾಡಿದ ಮೊದಲನೆಯ ಪದದಲ್ಲಿಯೇ ಏ ನಾನು ಅನ್ನುವಾಗ ಆ ಹೇಳ್ರಿ ಅಂತಾರೆ, ರೀ ನಾನ್ರಿ ಅಂದಾಗ ಹಾ ಹೇಳಮ್ಮ ಅಂತಾರೆ. ಯಾಕೆ? ಯಾವಾಗಲೂ ಆ ಸ್ವರವನ್ನು ಕೇಳಿಸಿಕೊಂಡು ಪರಿಚಯವಾಗಿರುವುದರಿಂದ ಓ ಇದು ನಮ್ಮವರ ಸ್ವರ ಎಂದು ಗೊತ್ತಾಗುತ್ತದೆ. ಬೇರೆಯವರ ನಂಬರಿಂದ ಮಾಡುವಾಗಲೂ ದೂರದಿಂದ ಕರೆಯುವಾಗಲೂ ಇದು ನನ್ನ ಸ್ನೇಹಿತನ ಶಬ್ದದಂತಿದೆಯಲ್ವಾ, ಇದು ನಮ್ಮವರ ಶಬ್ದದಂತಿದೆಯಲ್ವಾ ಅನ್ನುತ್ತೇವೆ. ಹಾಗೆಯೇ ಪ್ರತಿನಿತ್ಯ ದೇವರು ತನ್ನ ವಾಕ್ಯಗಳ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡುವುದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಅದು ನಿಮ್ಮಲ್ಲಿರುವಂಥ ಮೊದಲನೆಯ ಲಕ್ಷಣ. ಎರಡನೆಯ ಲಕ್ಷಣಕ್ಕೆ ನಾವು ಹೋಗುವಾಗ ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯದ 4ನೇ ವಚನದ ಕೊನೆಯ ಭಾಗವನ್ನು ನಾವು ಓದುತ್ತೇವೆ. ಅಲ್ಲಿ ಹೇಳುತ್ತದೆ, ಕುರಿಗಳು ಅವನ ಸ್ವರವನ್ನ ತಿಳುಕೊಂಡು ಅನಂತರದ ಭಾಗ ಅವನ ಹಿಂದೆ ಹೋಗುತ್ತವೆ. ಸ್ವರವನ್ನು ಕೇಳಿಸಿಕೊಳ್ಳುವುದು ಮಾತ್ರವಲ್ಲ ದೇವಜನವೇ, ಸ್ವರವನ್ನು ಕೇಳಿಸಿಕೊಂಡ ನಂತರ ವಿಧೇಯತೆ ಸೂಚಿಸುವುದು, ಹಿಂದೆ ಹೋಗುವುದು ಬಹಳ ಬಹಳ ಮುಖ್ಯ. ಯಾರು ಬೇಕಾದರೂ ಸ್ವರ ಕೇಳಿಸಿಕೊಂಡು ಕೇಳಿಸಿ ಕೇಳಿಸದ ಹಾಗೆ ಇದ್ದು ಬಿಡಬಹುದು. ಅನೇಕ ಜನರು ಹಾಗೆ ಅಲ್ವಾ? ನಾವು ಕೂಗುವಾಗ, ನಾವು ಕರೆಯುವಾಗ, ಫೋನ್ ಮಾಡುವಾಗ ಅವರಿಗೆ ನಮ್ಮ ಸ್ವರ ನಮ್ಮದೇ ಕಾಲ್ ಅಂತ ಗೊತ್ತಾಗುತ್ತದೆ. ಆದರೆ ನಂತರ ಅವರು ಸ್ಪಂದಿಸುತ್ತಾರಾ ಇಲ್ಲವಾ ಅನ್ನೋದು ಮುಖ್ಯವಾದ ಕಾರ್ಯ. ಅವರು ನಮ್ಮ ಸ್ವರವನ್ನು ಕೇಳಿಸಿಕೊಂಡು ನಿಂತುಕೊಳ್ಳಬೇಕು, ಕಾಯಬೇಕು, ಅವರು ನಮ್ಮನ್ನು ಮರುಪ್ರೀತಿಸಬೇಕು, ಸಹಾಯ ಮಾಡುವಂತಿರಬೇಕು. ಆದರೆ ಅವರು ಅನೇಕ ಸಾರಿ ಸ್ವರವನ್ನು ಕೇಳಿಸಿಕೊಳ್ಳುತ್ತಾರೆ, ಆದರೆ ವಿಧೇಯತೆಯನ್ನು ಸೂಚಿಸುವುದಿಲ್ಲ.
ಎಷ್ಟೋ ಸಾರಿ ಮಕ್ಕಳು ಕೂಡ ತಂದೆ ತಾಯಿಗಳಿಂದ ಎಚ್ಚರಿಕೆಯನ್ನು ಕೇಳಿಸಿಕೊಂಡಾಗ್ಯೂ ಕೇಳಿಸದ ಹಾಗೆ ಹೊರಟು ಹೋಗುತ್ತಾರೆ. ಮನೆಯಲ್ಲಿಯೂ ಕೇಳಿಸದ ಹಾಗೆ ಹೊರಟು ಹೋಗ್ತಾರೆ. ಆವಾಗ ನಮಗೆ ಗೊತ್ತಾಗುತ್ತೆ, ನಾನು ಕೂಗಿದ್ದು ಅವರಿಗೆ ಕೇಳಿಸ್ತು, ನಾನು ಅಂದಿದ್ದು ಅವರಿಗೆ ಅರ್ಥ ಆಯಿತು, ಆದರೂ ಅವರು ನನ್ನ ಮಾತಿಗೆ ನಿಲ್ಲಲಿಲ್ಲ, ಅವರು ಹೋಗ್ಬಿಡ್ತಾ ಇದ್ದಾರೆ ನೋಡಿ. ಅಂದರೆ ಅದು ಅವಿಧೇಯತ್ವವನ್ನು ಸೂಚಿಸುತ್ತದೆ. ಇಲ್ಲಿ ದೇವರ ಮಕ್ಕಳಲ್ಲಿರುವಂಥ ಒಂದು ಲಕ್ಷಣ, ಅನೇಕ ಶಬ್ದಗಳ ಮಧ್ಯೆ ದೇವರ ಸ್ವರವನ್ನು ಕೇಳಿಸಿಕೊಳ್ಳುವುದು ಮಾತ್ರವಲ್ಲ, ಕೇಳಿಸಿಕೊಂಡ ಶಬ್ದದ ನಂತರ ಆ ಕುರುಬನ ಹಿಂದೆ ಹೋಗುವ ವಿಧೇಯತ್ವವನ್ನು ನಾವು ಹೊಂದಿದ್ದರೆ ಅದು ದೇವರ ಮಕ್ಕಳಾಗಿರುವಂಥ ನಮ್ಮಲ್ಲಿರುವಂಥ ಒಂದು ಲಕ್ಷಣ ಎಂಬುದು ನಮಗೆ ಗೊತ್ತಾಗುತ್ತದೆ. ನನ್ನ ಕುರಿಗಳು ಅಲ್ಲಿ ಹೇಳುತ್ತವೆ, ನಾವನ ಹಿಂದೆ ಹೋಗುತ್ತವೆ. ಇದೇ ನಾವು ನೋಡುವಂಥ ಮಾತು, ದೇವರ ಹಿಂದೆ ಹೋಗುವಂಥ ಒಂದು ಮನಸ್ಸು ನಮಗಿದೆಯಾ? ಎಷ್ಟೋ ಸಾರಿ ದೇವರು ಎಚ್ಚರಿಸುತ್ತಾನೆ, ವಾಗ್ದಾನ ಕೊಡುತ್ತಾನೆ, ಆತನು ನಮ್ಮನ್ನು ಗದರಿಸುತ್ತಾನೆ. ಸೇವಕರ ಮೂಲಕ, ವಾಕ್ಯದ ಮೂಲಕ, ಪರಿಸ್ಥಿತಿಗಳ ಮೂಲಕ ಗದರಿಸುವಾಗ ನಾವು ಅದನ್ನು ವಿಧೇಯತೆಯಿಂದ ಅಂಗೀಕಾರ ಮಾಡಿಕೊಳ್ಳಬೇಕು. ವಾಗ್ದಾನಗಳಿಗೆ ನಾವು ವಿಧೇಯತೆ ತೋರಿಸಿ, ಎಚ್ಚರಿಕೆಗಳಿಗೆ ನಾವು ವಿಧೇಯತೆ ತೋರಿಸದೆ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಕುರುಬನು ದಂಡಿಸುವಾಗ, ಗದರಿಸುವಾಗ ಆಗಲೂ ನನ್ನ ಕುರುಬನು ಒಳ್ಳೆಯವನೇ ಎಂದು ತಿಳಿದು ಆತನ ಹಿಂದೆ ಹೋಗಬೇಕಾ. ಅದನ್ನು ನಾವು ಬಿಟ್ಟು ಏನಾದರೂ ನನ್ನ ಕುರುಬನು ಗದರಿಸಿದನು ನನ್ನನ್ನು, ನಾನು ಆತನ ಹಿಂದೆ ಹೋಗುವುದಿಲ್ಲ ಎಂದು ನೀವು ಪಕ್ಕಕ್ಕೆ ಹೋದರೆ ನಿಜವಾಗಿಯೂ ಆ ಒಂದು ಕುರಿ ತಪ್ಪಿಸಿಕೊಂಡು ಹಳ್ಳಕ್ಕೆ ಬಿದ್ದ ಹಾಗೆ, ಪೊದೆಗಳಲ್ಲಿ ಸಿಕ್ಕಿಕೊಂಡ ಹಾಗೆ ಲೋಕದ ಜಂಜಾಟಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಯಾರು ಕುರುಬನ ಸ್ವರವನ್ನು ಕೇಳಿಸಿಕೊಳ್ಳುತ್ತಾ ಇರುತ್ತಾರೋ ಅವರು ಸ್ಪಷ್ಟ ದಾರಿಯಲ್ಲಿ, ಸರಿಯಾದ ದಾರಿಯಲ್ಲಿ, ಸಂತೋಷದ ಸಮಾಧಾನದ ದಾರಿಯಲ್ಲಿ ಹೋಗುತ್ತಿರುತ್ತಾರೆ. ಆದರೆ ಕುರುಬನನ್ನು ಬಿಟ್ಟು ಪಕ್ಕಕ್ಕೆ ಹೋದರೆ ಮುಳ್ಳಿನ ಪೊದೆಗಳು, ಕಣಿವೆಗಳು, ತೋಳಗಳು, ಶತ್ರುಗಳ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಇದನ್ನು ನಾವು ಏನಕ್ಕೆ ಹೋಲಿಕೆ ಮಾಡಬಹುದು? ಸಾಲಗಳಿಗೂ, ಶತ್ರುಗಳ ಕೈಗಳಿಗೂ, ಅನ್ಯರ ಕೈಗಳಿಗೂ ಬಿದ್ದು ದಾರಿ ತಪ್ಪಿ ಹೋಗುತ್ತೇವೆ. ನಾವು ತೊಳಲಿ ಬಳಲಿ ಹೋಗ್ಬಿಡುತ್ತೇವೆ. ಆಗ ಕರ್ತನೇ ನಮ್ಮನ್ನು ಬಿಡಿಸಲಿಕ್ಕೆ ಬರಬೇಕಾಗುತ್ತದೆ. ಈ ದಿನ ಎರಡು ಲಕ್ಷಣಗಳು ನಿಮ್ಮಲ್ಲಿ ಇದಾವ. ಒಂದು, ಕರ್ತನ ಸ್ವರ ನಿಮಗೆ ಕೇಳಿಸ್ತಾ ಇದೆಯಾವಾಗಲೂ? ನೀವು ಆತನ ಹಿಂದೆ ಹೋಗುವಂತೆ ತೀರ್ಮಾನ ಮಾಡಿಕೊಂಡು ವಿಧೇಯತೆ ತೋರಿಸ್ತಾ ಇದ್ದೀರಾ? ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಮೂರನೆಯ ಒಂದು ಲಕ್ಷಣವನ್ನು ನಾವು ನೋಡುವಾಗ, ನಾವು ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯದ 14ನೇ ವಚನವನ್ನು ನೋಡುವಾಗ, ಕುರುಬನು ತಂದೆಯು ನನ್ನನ್ನು, ನಾನು ತಂದೆಯನ್ನು ತಿಳಿದಿರುವಂತೆಯೇ ನಾನು ನನ್ನ ಕುರಿಗಳನ್ನು ತಿಳಿದಿದ್ದೇನೆ, ನನ್ನ ಕುರಿಗಳು ನನ್ನನ್ನು ತಿಳಿದವೆ ಎಂದು ಹೇಳುತ್ತಾ ಇದೆ. ಇಲ್ಲಿ ಮುಖ್ಯವಾಗಿರುವಂಥ ಮೂರನೇ ವಿಷಯ ಏನಂದರೆ, ಕುರಿಗಳು ನನ್ನನ್ನು ತಿಳಿದಿವೆ, ಅರ್ಥ ಮಾಡಿಕೊಂಡಿವೆ. ಒಳ್ಳೆ ಕುರುಬನ್ಯಾರು, ಕೆಟ್ಟ ಕುರುಬನ್ಯಾರು, ಕಸಾಯಿ ಕುರುಬನ್ಯಾರು ಅಂತ ತಿಳ್ಕೊಂಡಿವೆ. ದೇವಜನವೇ, ಯೇಸುವಿನ ಬಗ್ಗೆ ನಿಮಗೆ ಪರಿಪೂರ್ಣವಾದಂಥ ಜ್ಞಾನ ಇದೆಯಾ? ಪ್ರತಿನಿತ್ಯ ಯೇಸುವಿನ ಬಗ್ಗೆ, ಆತನ ಬೋಧನೆಗಳ ಬಗ್ಗೆ, ಆತನು ನಮಗಾಗಿ ಮಾಡಿದಗಳ ಬಗ್ಗೆ, ಬೈಬಲ್ ಬಗ್ಗೆ ಅರಿವು ನಮಗೆ ಹುಟ್ಟುತ್ತಾ ಇದೆಯಾ? ಇಲ್ಲವೇ ಕೇವಲ ಕಾಟಾಚಾರಕ್ಕೆ ದೇವರು ನನಗೆ ಆಶೀರ್ವಾದ ಕೊಡಲಿ ಅಂತ 4-5 ನಿಮಿಷಗಳನ್ನು ಕಳೆದು ಹೋಗ್ತಾ ಇದ್ದೀರಾ? ಇನ್ನು ಆಳವಾಗಿ ತಿಳ್ಕೊಳ್ಳಬೇಕಾದರೆ ನಾವು ಎಲ್ಲಿ ಹೆಚ್ಚು ಸಮಯ ಕಳೆಯುತ್ತೇವೋ ಅಲ್ಲಿ ಅಷ್ಟು ಸಮಯ ನಾವು ದೇವರನ್ನ ತಿಳಿದುಕೊಳ್ಳುತ್ತೇವೆ. ಒಂದು, ಸ್ವರವನ್ನು ಕೇಳಿಸಿಕೊಳ್ಳುವುದು. ಎರಡು, ಆತನ ಹಿಂದೆ ಹೋಗುವುದು. ಮೂರು, ಆತನನ್ನು ಅರಿತುಕೊಳ್ಳುವುದು, ಇಲ್ಲವೇ ತಿಳಿದುಕೊಳ್ಳುವುದು ಅಂತ ಹೇಳುತ್ತಾ ಇದೆ. ಇಲ್ಲಿ ಯೇಸು ಸ್ವಾಮಿ ಒಂದು ಉದಾಹರಣೆಯನ್ನು ಕೊಡುತ್ತಾ ಇದ್ದಾರೆ. ಅಲ್ಲಿ ಹೇಳುತ್ತಿರುವಂಥ ಮಾತು, ತಂದೆಯು ನನ್ನನ್ನು, ನಾನು ತಂದೆಯನ್ನು ತಿಳಿದಿರುವಂತೆಯೇ. ನೋಡಿದರೆ ಎಂಥ ಒಳ್ಳೆ ಘನವಾದಂಥ ಒಂದು ಅರ್ಥಪೂರ್ಣವಾದಂಥ ಮಾತು. ತಂದೆಯು ನನ್ನನ್ನು, ನಾನು ತಂದೆಯನ್ನು ತಿಳಿದಿರುವಂತೆ ನೀವು ನನ್ನನ್ನು ತಿಳಿದಿರಬೇಕು. ನಾವು ಬರೀ ಕ್ರೈಸ್ತರೆಂದು, ದೀಕ್ಷಾ ಸ್ನಾನ ಆಗಿದೆ ಎಂದು, ಪ್ರತಿ ವಾರ ಆಲಯಕ್ಕೆ ಹೋಗಿ ಬರುತ್ತೇವೆಂದು ಅಲ್ಲದೆ, ಕರ್ತನೊಟ್ಟಿಗೆ ಪ್ರತಿನಿತ್ಯ ಪ್ರತಿನಿತ್ಯ ಯೇಸುವಿನೊಂದಿಗೆ ನಡೆಯಬೇಕು. Follow Jesus every day. ಯೇಸುವಿನ ಹಿಂದೆ ಪ್ರತಿನಿತ್ಯ ಹೋಗಬೇಕು. Walk with Jesus ಅಂತ ಹೇಳ್ತೀವಲ್ವಾ? ಪ್ರತಿನಿತ್ಯ, ಸ್ವಲ್ಪ ಸಮಯಕ್ಕೆ ಅಲ್ಲ, ದಿನವೆಲ್ಲ ನಡೆಯುವಂತೆ ನಮಗೆ ಧೈರ್ಯ ಬೇಕು. ಇಲ್ಲಿ ಹೇಳುತ್ತಿರುವಂಥ ಮಾತು ಮೂರನೆಯ ಕಾರ್ಯ, ನನ್ನ ಕುರಿಗಳು ನನ್ನನ್ನು ತಿಳಿದಿವೆ. ಯಾರು ಕರ್ತನನ್ನು ಅಧಿಕವಾಗಿ ತಿಳಿದಿರುತ್ತಾರೋ ಅವರ ಒಂದು ಲಕ್ಷಣ ಕರ್ತನ ಮಕ್ಕಳಾಗಿರ್ತಾರೆ. ನೋಡಿ, ನಾವು ಯೇಸುವನ್ನು ದೇವರಾಗಿ ಅಂಗೀಕಾರ ಮಾಡಿಕೊಂಡಿದ್ದರೆ ಆ ದೇವರ ಕುರಿತು, ಆತನ ಕುರಿತು ಎಲ್ಲ ಕಾರ್ಯಗಳನ್ನು 100% ಆಗೋದಿಲ್ಲ, ಆದರೆ ಹೆಚ್ಚಿನ ವಿಷಯಗಳನ್ನು ಕ್ರಿಸ್ತನ ಸ್ವಾರೂಪ್ಯದಂತೆ ನಡೆಯುವುದಕ್ಕೆ ನಾವು ಪ್ರಯತ್ನ ಪಡಬೇಕು. ನಾವು ಯಾರನ್ನಾದರೂ ಪ್ರೀತಿ ಮಾಡಿದರೆ, ಹುಡುಗಿಯನ್ನು, ಹುಡುಗನನ್ನು, ಗಂಡ ಹೆಂಡತಿಯನ್ನು, ಮಕ್ಕಳನ್ನು, ಸ್ನೇಹಿತರನ್ನು, ಅವ್ರದ್ದೆಲ್ಲ A to Z, ಅವ್ರಿಗೇನಿಷ್ಟ ಊಟ, ಯಾವ ಕಲರ್ ಇಷ್ಟ, ಅವ್ರಿಗಿಷ್ಟ ಇಲ್ದಿದ್ದೇನು, ಅವ್ರಿಗೇನು, ಅವರ ಡೇಟ್ ಆಫ್ ಬರ್ತ್ ಏನು, ಅವರ ಮದುವೆ ಆ್ಯನಿವರ್ಸರಿ ಏನು, ಎಲ್ಲ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಲ್ವಾ? ಹಾಗೇನೇ ಯೇಸುವಿನ ಕುರಿತಾಗಿ ದಾಹವುಳ್ಳವರಾಗಿರಬೇಕು, ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳುವಂಥವರು ನಾವಾಗಿರಬೇಕು.
ಹಾಗಾದರೆ ನಾಲ್ಕನೆಯ ಕಾರ್ಯಕ್ಕೆ ನಾವು ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಮೊದಲ ಯೋಹಾನನ ಪತ್ರಿಕೆ 4:8 ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ, ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿ. ನೀವು ನಾನು ದೇವರನ್ನು ಪ್ರೀತಿ ಮಾಡಿದರೆ ಆತನ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳಲಿಕ್ಕಾಗಿ ಪ್ರಯಾಸ ಪಡುತ್ತೇವೆ ಎಂಬುದು ಆತನ ಉದ್ದೇಶವಾಗಿದೆ. ಹಾಗಾದರೆ ದೇವರ ಮಕ್ಕಳಲ್ಲಿರುವಂಥ ನಾಲ್ಕನೇ ಲಕ್ಷಣ ಯಾವುದೆಂದರೆ ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 28ನೇ ವಚನ, ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ, ಅವುಗಳನ್ನು ಯಾರೂ ನನ್ನ ಕೈಯೊಳಗಿಂದ ಕಸಕೊಳ್ಳರು. ಯಾರೂ ನನ್ನ ಕೈಯೊಳಗಿಂದ ಅವರನ್ನು ಕಸಕೊಳ್ಳರು ಅಂದರೆ ಅದರ ಅರ್ಥ ನಾವು ಕರ್ತನ ಕೈಯಲ್ಲಿ ಇರುವೆವು. ದೇವರ ಮಕ್ಕಳಿಗೆ, ದೇವರ ಮಕ್ಕಳಲ್ಲಿರುವಂಥ ಒಂದು ವಿಶಿಷ್ಟವಾದ ಗುಣ ಏನಂದರೆ ಕರ್ತನ ಕೈಯಲ್ಲಿ ಇರುವುದು ಒಂದು ಗುಣ. ಕರ್ತನ ಕೈಯಲ್ಲಿ ನಾವಿರಬೇಕು ಹೊರತು ನಮ್ಮ ಕೈ ಕರ್ತನನ್ನು ಹಿಡಿದುವುದು ಆಗಿರಬಾರದು. ಯಾಕೆಂದರೆ ಕಷ್ಟಗಳು ಬಂದಾಗ, ಕಣ್ಣೀರು ಬಂದಾಗ, ಶರೀರದ ಆಶೆದ ಇಚ್ಛೆಗಳು ಬಂದಾಗ ನಾವು ಕರ್ತನನ್ನು ಹಿಡಿದಿದ್ದರೆ ನಾವು ಬಿಟ್ಟು ಓಡಿ ಹೋಗ್ಬಿಡ್ತೇವೆ. ಆದರೆ ಕರ್ತನ ಕೈಯಲ್ಲಿ ನಮ್ಮನ್ನು ಕೊಡಬೇಕು. ಅದು ದೇವರ ಮಕ್ಕಳ ಲಕ್ಷಣ. ಇಲ್ಲ ಅಂದರೆ ನಾವು ಬೇಕಾದಾಗ ಲೋಕದಲ್ಲಿ ಓಡೋಗೋದು, ನಂತರ ಓಡಿ ಬರುವುದು ಮಾಡಬಾರ್ದು. ಕರ್ತನೇ, ಏನೇ ಸಂಭವಿಸಲಿ, ಏನೇ ವಿರೋಧವಾಗಲಿ, ನಷ್ಟವಾಗಲಿ, ನೋವಾಗಲಿ, ಮರಣವೇ ಆಗಲಿ, ನಾನು ನಿನ್ನನ್ನು ಬಿಟ್ಟು ಹೋಗಬಾರ್ದಪ್ಪ. ನನ್ನ ಕೈಯನ್ನು ನೀನು ಹಿಡಿದುಕೋ ದೇವರೇ. ನನ್ನನ್ನು ಕೆಲವು ಸಾರಿ ಲೋಕ ಆಕರ್ಷಿಸುತ್ತದೆ, ನಮ್ಮವರು ಆಕರ್ಷಿಸ್ತಾರೆ, ಕೆಲವರು ನಮ್ಮನ್ನು ದುಃಖಪಡಿಸಿ ನಾನು ಓಡಿ ಹೋಗುವಂತೆ ಮಾಡುತ್ತಾರೆ. ನೀನು ನಿನ್ನ ಕರದಿಂದ ನನ್ನನ್ನು ಹಿಡಿದುಕೋಪ್ಪ ಎಂದು ಹೇಳಿ ನಮ್ಮ ಕರವನ್ನು ದೇವರ ಕೈಯಲ್ಲಿ ಕೊಡಬೇಕು. ಅದೇ ಇಲ್ಲಿ ಹೇಳುತ್ತಿರುವಂಥ ಮಾತು, ಯಾರೂ ನನ್ನ ಕೈಯೊಳಗಿಂದ ಕಸಕೊಳ್ಳರು. ಈ ದಿನ ನಿಮ್ಮ ಕೈ ಇಲ್ಲವೇ ನೀವು ಕರ್ತನ ಕೈಯೊಳಗಿದ್ದೀರಾ ಎನ್ನುವುದು ನನ್ನ ಒಂದು ಪ್ರಶ್ನೆ. ನೀವು ಕರ್ತನ ಕೈಯಲ್ಲಿದ್ದೀರಾ? ನಾವೆಲ್ಲರೂ ಕರ್ತನ ಅಭಯ ಹಸ್ತದ ಕೆಳಗೆ ಇರಬೇಕು, ಆತನ ಕೈಗಳಲ್ಲಿ ಹಿಡಿಯಲ್ಪಟ್ಟಿರಬೇಕು. ಬಿದ್ದಾಗಲೂ, ಸೋತಾಗಲೂ, ನೊಂದಾಗಲೂ, ನಮ್ಮನ್ನು ಯಾರು ಹೀಯಾಳಿಸಿದಾಗಲೂ, ಅನೇಕ ಲೋಕದ ಆಕರ್ಷಣೆಗಳು ಆಕರ್ಷಿಸಿದಾಗಲೂ ಕರ್ತನು ನಮ್ಮನ್ನು ಬಿಡದೆ, ಮಗಳೇ ಬೇಡ, ಆ ಕಡೆ ನೋಡಬೇಡ, ನನ್ನ ಕಡೆಗೆ ನೋಡು. ನಾವು ಕೆಲವು ಸಾರಿ ಏನು ಮಾಡ್ತೇವೆ ಗೊತ್ತಾ? ಒಳ್ಳೆಯ ಗಿಫ್ಟ್ಗಳನ್ನು, ಲೋಕ ಕೊಡುವಂಥ ಒಂದು ಹೂವನ್ನು, ಈ ಚಿತ್ರ ನೋಡಿರ್ಬೋದು ನೀವು, ಒಂದು ಹೂವನ್ನು ನಾವು ಹಿಡ್ಕೊಂಡು ಇದೇ ಶ್ರೇಷ್ಠ, ಇದೇ ಲೌಕಿಕ ಆಶೀರ್ವಾದ ಅಂದುಕೊಳ್ಳುತ್ತಾ ಇರ್ತೇವೆ.
ದೇವರು ನಮಗಾಗಿ ಒಂದು ಬೊಕ್ಕೆಯನ್ನು ಇಟ್ಕೊಂಡಿರ್ತಾರಂತೆ. ಆತನು ಹಿಂದ್ಗಡೆ ಬೊಕ್ಕೆಯನ್ನು ಇಟ್ಕೊಂಡು ಮಗಳೇ ಮಗನೇ ಅನ್ನುವಾಗ ನಾವು ಒಂದು ಹೂಗಾಗಿ ಓಡೋಗ್ತಾ ಇರ್ತೇವೆ. ಅದರಿಂದ ನಮ್ಮನ್ನು ದೇವರ ಕೈಯಲ್ಲಿ ಕೊಟ್ಟರೆ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಅರ್ಥ ಆಯ್ತಲ್ವಾ? ಒಂದು ದೇವರ ಸ್ವರವನ್ನು ಕೇಳಿಸಿಕೊಳ್ಳುವುದು, ಆತನ ಇನ್ನನ್ನು ಹಿಂಬಾಲಿಸುವುದು, ಆತನನ್ನು ತಿಳಿದಿರುವುದು ಮತ್ತು ಆತನ ಕೈಯಲ್ಲಿರುವುದು. ಐದನೇದಾಗಿ ನಾವು ನೋಡುತ್ತೇವೆ 2 ಪೇತ್ರನ ಪತ್ರಿಕೆ 3ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ನೀವು ದೇವರ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಆರೈಸುತ್ತಾ ಎಷ್ಟೋ ಪರಿಶುದ್ಧವಾದ ನಡವಳಿಕೆಯೂ ಭಕ್ತಿಯೂ ಉಳ್ಳವರಾಗಿರಬೇಕಲ್ಲ. ನೋಡಿ, ದೇವರ ಮಕ್ಕಳಲ್ಲಿರುವಂಥ ಇನ್ನೊಂದು ಗುಣವೇನೆಂದರೆ ಯಾವಾಗಲೂ ದೇವರ ಮಕ್ಕಳು ಕರ್ತನ ಬರೋಣದ ನಿರೀಕ್ಷೆಯಲ್ಲಿರ್ತಾರೆ. ಯಾರು ಕರ್ತನ ಬರೋಣದ ನಿರೀಕ್ಷೆಯಲ್ಲಿ ಇರುವುದಿಲ್ವೋ ಅವರು ನನ್ನ ಪ್ರಕಾರವಾಗಿ ಅವರು ಲೋಕದಲ್ಲಿ ಮಗ್ನರಾಗಿದ್ದಾರೆ, ದೇವರಲ್ಲಿ ಅವರು ಇರುವುದಿಲ್ಲ. 10 ಜನ ಕನ್ನಿಕೆಯರ ವಿಷಯ ನಾವು ನೋಡುವಾಗ ಅವರು ಸಿದ್ಧತೆಯಿಂದ ಇದ್ದರು 5 ಜನ, ಇನ್ನು 5 ಜನ ಬೇಕಾಬಿಟ್ಟಿಯಾಗಿ ಇದ್ದರು. ಇವತ್ತು ಈ 10 ಜನ ಕನ್ನಿಕೆಯರು ಅನ್ಯರಲ್ಲ, ದೇವರ ಮಕ್ಕಳೇ. ಆದರೆ 5 ಜನ ಸಿದ್ಧತೆಯುಳ್ಳವರು, ಇನ್ನು 5 ಜನ ಸಿದ್ಧತೆ ಇಲ್ಲದವರು ಆಗಿದ್ದರು. ಕರ್ತನ ಬರೋಣಕ್ಕೆ ಅಷ್ಟಾಗಿ ಸಿದ್ಧತೆ ಇಲ್ಲದವರಾಗಿದ್ದರು. ನೀವು ನಾನು ಪ್ರತಿನಿತ್ಯ ಪ್ರತಿದಿನ, ಭಾನುವಾರ ಮಾತ್ರ ಅಲ್ಲ, ಕ್ರಿಸ್ಮಸ್ ಬರ್ತಾ ಇದೆ ಅಂತಲ್ಲ, ನಾವು ಪ್ರತಿನಿತ್ಯ ಕರ್ತನ ಬರೋಣಕ್ಕೆ ಅಪೇಕ್ಷೆ ಉಳ್ಳವರಾಗಿರ್ಬೇಕು. ಮಾರನಾಥ, ನೀವು ಬೇಗನೆ ಬನ್ನಿ, ನೀವು ಯಾವಾಗ ಬಂದರೂ ನಾನು ರೆಡಿ, I am ready ಅಂತ ಹೇಳಲಿಕ್ಕೆ ನಿಮಗೆ ಸಾಧ್ಯನಾ? ಸಾಧ್ಯ ಇರಬೇಕು. ಲೋಕನ ಬಿಡು ಮಗಳೇ ಅಂದಾಗ ಎಸ್ ಲಾರ್ಡ್, ಅವ್ರನ್ನ ಮರಿ ಅಂದಾಗ ಎಸ್ ಲಾರ್ಡ್, ಅದನ್ನು ಆಸೆ ಪಡಬೇಡ ಅಂದಾಗ ಎಸ್ ಲಾರ್ಡ್ ಅನ್ಬೇಕೇ ಹೊರತು, ಸ್ವಾಮಿ ಲೋಟನ ಹೆಂಡತಿ ಥರ ಒಂಚೂರು ಟೈಮ್ ಕೊಡಪ್ಪ, ಇನ್ನೂ ಸ್ವಲ್ಪ ಕೆಲಸ ಇದೆಯಪ್ಪ ಅಂತ ನಾವು ಅಂದುಕೊಳ್ಳಬಾರದು. ಅದು ನಮ್ಮ ಉದ್ದೇಶ ಆಗಿರಬಾರದು. ದೇವರ ಮಕ್ಕಳಲ್ಲಿರುವಂಥ ಈ ಲಕ್ಷಣ ಕರ್ತನ ಬರೋಣಕ್ಕೆ ಸಿದ್ಧವಾಗಿರುವುದು. ನೋಡಿದ್ರ, ಈ 5 ಲಕ್ಷಣಗಳು ಚೆನ್ನಾಗಿದ್ದಾವ. ಇನ್ನು ಅನೇಕ ಕಾರ್ಯಗಳಿದಾವ, ಆದರೆ ಸಮಯ ಇಲ್ಲ. ನಿಮಗೆ ದೇವರ ಸ್ವರ ಸ್ಪಷ್ಟವಾಗಿ ಕೇಳಿಸುತ್ತಿದ್ದರೆ, ನೀವು ಆತನನ್ನು ಹಿಂಬಾಲಿಸುತ್ತಿದ್ದರೆ, ಆತನನ್ನು ತಿಳಿದವರಾಗಿದ್ದರೆ, ಆತನ ಕೈಯಲ್ಲಿರುವವರಾದರೆ, ಕರ್ತನ ಬರೋಣಕ್ಕೆ ನಿರೀಕ್ಷೆಯಲ್ಲಿರುವವರಾದರೆ, ಈ 5 ಲಕ್ಷಣಗಳು ದೇವರ ಮಕ್ಕಳಾದಂಥ ನಿಮ್ಮಲ್ಲಿರುವಂಥ ಲಕ್ಷಣಗಳು. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥಿಸೋಣ. ಪರಮ ತಂದೆಯೇ, ನಿಜಾನೇ ದೇವರೇ, ನಾವು ಏನೇನೋ ಕಾರ್ಯಗಳನ್ನು ಕೇಳಿಸಿಕೊಳ್ಳುತ್ತಾ ಇರುತ್ತೇವೆ. ಆದರೆ ಇವತ್ತು ನಿಜವಾದ ದೇವರ ಮಕ್ಕಳಲ್ಲಿರುವ 5 ಲಕ್ಷಣಗಳ ನಾವು ನೋಡುತ್ತೇವೆ. ನಿನ್ನ ಸ್ವರ, ಹೌದು ಸ್ವಾಮಿ, ನಿನ್ನನ್ನು ಹಿಂಬಾಲಿಸುವಿಕೆ, ನಿನಗೆ ವಿಧೇಯತೆ ತೋರಿಸುವಿಕೆ, ನಿನ್ನ ಕೈಯೊಳಗೆ ಇರುವಿಕೆ ಮತ್ತು ನಿನ್ನ ಬರೋಣಕ್ಕೆ ಎದುರು ನೋಡುವಿಕೆ, ಈ ಕಾರ್ಯಗಳಿರುವಂಥ ಲಕ್ಷಣಗಳುಳ್ಳ ಮಕ್ಕಳನ್ನು ಅನುಗ್ರಹಿಸು. ಒಂದು ವೇಳೆ ಇವುಗಳಲ್ಲಿ ಯಾವುದಾದರೂ ನಮ್ಮಲ್ಲಿ ಇಲ್ಲದೆ ಹೋದರೆ ದಯಮಾಡಿ ನಮ್ಮನ್ನು ಈ ಲಕ್ಷಣಗಳಿಂದ ತುಂಬಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದು ಕರ್ತನೇ, ನಾವು ಲೋಕದ ಜನರಲ್ಲ, ನಾವು ಪರಲೋಕದ ಜನರು. ಹಾಗಿರುವಾಗ ಅದಕ್ಕಾಗಿ ಆತೊರೆಯಬೇಕೇ ಹೊರತು ನಾವು ಇಲ್ಲಿ ಆತೊರೆಯುವುದಲ್ಲ. ಆದರೂ ಈ ದಿನ ದೇವರ ಮಕ್ಕಳು ನಿನ್ನ ಪಾದ ಸನ್ನಿಧಿಗೆ ಬಂದು, ಅಪ್ಪ, ನಾನು ನನ್ನ ವಿಚಾರಗಳನ್ನು, ನನ್ನ ಮನೆಯನ್ನು, ನನ್ನ ಮನೆಯಲ್ಲಿರುವ ನನ್ನ ಮಕ್ಕಳು, ನನ್ನ ಮನೆತನಕ್ಕೆ ಸಂಬಂಧಪಟ್ಟವರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇನೆ. ಅನೇಕ ಕೊರತೆಗಳು ನನ್ನ ಮಕ್ಕಳಲ್ಲಿ, ನನ್ನ ಮನೆಯಲ್ಲಿ ಇದ್ದಾವಪ್ಪ. ಆದರೂ ಅವುಗಳ ಬಗ್ಗೆ ನಾನು ಚಿಂತೆ ಮಾಡದೆ ನನ್ನ ಚಿಂತಾಭಾರಗಳನ್ನೆಲ್ಲ ನಿನ್ನ ಮೇಲೆ ಹಾಕಿದ್ದೇನೆ. ಆದರೆ ಈ ಲಕ್ಷಣಗಳು ನನ್ನಲ್ಲಿ ಇರಬೇಕೆಂದು ಆಶಿಸುತ್ತೇನೆ ಎಂದು ಯಾರು ಪ್ರಾರ್ಥನೆ ಮಾಡುತ್ತಿದ್ದಾರೋ ಅವರನ್ನು ಅನುಗ್ರಹಿಸಿರಿ. ಯೇಸುವಿನ ನಾಮದಲ್ಲಿ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಉಪಕಾರ ಮಾಡಿರಿ. ಅನಾರೋಗ್ಯದಿಂದ ಬಂದಿರುವಂಥ ಈ ನನ್ನ ಸಹೋದರಿಯನ್ನು, ಸಹೋದರನನ್ನು, ಮಕ್ಕಳನ್ನು, ಯೌವನಸ್ಥರನ್ನು, ವೃದ್ಧರನ್ನು, ಒಂಟಿಯಾಗಿರುವಂಥವರನ್ನು, ವಿಧವೆಯರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ವಿದುರರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಅನುಗ್ರಹಿಸಿರಿ, ಆಶೀರ್ವದಿಸಿರಿ, ಕೃಪೆಗಳಿಂದ ತುಂಬಿಸಿ ಪರಲೋಕದ ಆಶೀರ್ವಾದಗಳನ್ನು ಸುರಿಯ ಮಾಡಿರಿ. ಸಾಲಬಾಧೆಗಳಿಂದ ಬಾಧೆ ಪಡುತ್ತಿರುವ, ಸಂಬಂಧಗಳಿಂದ ವೇದನೆ ಪಡುತ್ತಿರುವ, ಕೆಟ್ಟತನ, ಕುಡುಕತನ, ಕಷ್ಟಗಳಲ್ಲಿ ಬಿದ್ದಿರುವವರನ್ನ ಬಿಡಿಸು. ಶಾಪ, ಮಾಟ, ಮಂತ್ರದ ಕೃತ್ಯಗಳಿಂದ ಇವರನ್ನು ದೇವರೇ ಬಿಡುಗಡೆ ಮಾಡಿ ಎಂದು ಬೇಡುತ್ತಾ ಇದ್ದೇವೆ. ಎಲ್ಲ ಪರಲೋಕದ ಕೃಪೆಗಳನ್ನು ತುಂಬಿಸುತ್ತೀರೆಂದು ನಮ್ಮ ರಕ್ಷಕನು ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.